ವೀಕ್ಷಕರೇ ನಮಸ್ಕಾರ. ಪ್ರವಾಸಿ ಪ್ರಪಂಚದ ಟ್ರಾವೆಲ್ ಟಾಕ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪ್ರಮುಖ ವಿಷಯ ಅಂದರೆ ಸಫಾರಿ ನಿರ್ಬಂಧ. ರಾಜ್ಯದಲ್ಲಿ ಕಳೆದ ಮೂರು ತಿಂಗಳಿಂದ ಸಫಾರಿ ನಿರ್ಬಂಧಿಸಲಾಗಿದೆ. ಹುಲಿಯ ದಾಳಿ ಅನ್ನೋ ಕಾರಣ ಕೊಟ್ಟು ಮೂರು ತಿಂಗಳಿಂದ ಸಫಾರಿಯನ್ನು ನಿರ್ಬಂಧ ಮಾಡಿದ್ದಾರೆ. ಇದರ ಕುರಿತಾಗಿ ಕಳೆದ ಒಂದು ವಾರದಿಂದ ವಿಶ್ವವಾಣಿಯಲ್ಲಿ ವಿಶ್ವವಾಣಿಯ ಮುಖಪುಟದಲ್ಲಿ ನಮ್ಮ ವಿಶ್ವವಾಣಿಯ ಮುಖ್ಯ ವರದಿಗಾರರಾದ ರಂಜಿತ್ ಅಶ್ವಥ್ ಅವರು ನಿರಂತರವಾಗಿ ಬರೀತಾ ಇದ್ದಾರೆ. ವಿಶ್ವವಾಣಿ ಕಳಕಳಿ ಅನ್ನೋ ಹೆಸರಲ್ಲಿ ಪ್ರವಾಸೋದ್ಯಮದ ಹಾಗೂ ಅರಣ್ಯ ಇಲಾಖೆಯ ಗಮನ ಸೆಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕುರಿತಾಗಿ ಸಫಾರಿ ಯಾಕೆ ನಿರ್ಬಂಧಿಸಲಾಗಿದೆ, ಸಫಾರಿ ನಿರ್ಬಂಧದಿಂದ ಏನೇನು ತೊಂದರೆ ಆಗ್ತಾ ಇದೆ, ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳಿಗೆ ಯಾವ ರೀತಿಯ ನಷ್ಟವಾಗ್ತಾ ಇದೆ, ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತು ನಮ್ಮ ಜೊತೆ ರಂಜಿತ್ ಅಶ್ವಥ್ ಅವರು ವಿವರವಾಗಿ ಮಾತಾಡೋಕೆ ಬಂದಿದ್ದಾರೆ. ಬನ್ನಿ, ಈ ಕಾರ್ಯಕ್ರಮಕ್ಕೆ ರಂಜಿತ್ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ.
ನಮಸ್ತೆ ಎಲ್ಲರಿಗೂ.
ರಂಜಿತ್ ಅವರೇ, ಏನಿದು ಸಫಾರಿಯನ್ನ ಕಳೆದ ಮೂರು ತಿಂಗಳಿಂದ ನಾವು ಕೂಡ ಪ್ರವಾಸಿ ಪ್ರಪಂಚದಲ್ಲಿ ಬರಿತಾನೆ ಇದ್ದೀವಿ. ಸಫಾರಿ ನಿರ್ಬಂಧವನ್ನು ತೆಗೀಬೇಕು ಅನ್ನೋ ಒಂದು ಕಳಕಳಿಯನ್ನು ನಾವು ಕೂಡ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಒಂದು ದೊಡ್ಡ ಧ್ವನಿಯಲ್ಲಿ ವಿಶ್ವವಾಣಿಯಲ್ಲಿ ನೀವು ಮುಖಪುಟ ಲೇಖನಗಳನ್ನ ಮಾಡ್ತಾ ಇದ್ದೀರಿ. ಈ ಸಫಾರಿ ನಿರ್ಬಂಧದ ಬಗ್ಗೆ ಒಂದು ಚಿಕ್ಕ ಡೀಟೇಲಿಂಗ್ ಕೊಡ್ಬೋದಾ ನೀವು?
ಎಸ್, ಈ ಸಫಾರಿ ನಿರ್ಬಂಧ ಅಂತ ಶುರುವಾಗಿದ್ದು ಒಂದು ಅವೈಜ್ಞಾನಿಕ ಅನ್ನೋದು ವಾಸ್ತವ. ಏನಕ್ಕೆ ಅಂದರೆ, ಸಫಾರಿ ನಿರ್ಬಂಧ ಮಾಡೋದರ ಹಿಂದೆ ಸರ್ಕಾರ ಕೊಟ್ಟಿದ್ದು, ಅಂದರೆ ಅರಣ್ಯ ಇಲಾಖೆ ಕೊಟ್ಟಿರುವ ಕಾರಣ ಏನು ಅಂದರೆ, ಹೆಡಿಯಾಳ ಹಾಗೂ ಸುತ್ತಮುತ್ತಲ ಭಾಗದಲ್ಲಿ, ಅಂದರೆ ಬಂಡೀಪುರ ನಾಗರಹೊಳೆ ಹತ್ರ ಹೆಡಿಯಾಳ ಅಂತ ಒಂದು ಬರುತ್ತೆ, ಅಲ್ಲಿ ಹುಲಿ ದಾಳಿ ಆಗ್ತಾ ಇದೆ ನಿರಂತರವಾಗಿ, ಮನುಷ್ಯರ ಮೇಲೆ ಮತ್ತು ದನಕರುಗಳ ಮೇಲೆ ಹುಲಿ ದಾಳಿ ಆಗ್ತಾ ಇದೆ ಅಂತೇಳಿ ಸಫಾರಿ ನಿರ್ಬಂಧ ಮಾಡಿದ್ರು. ಆದರೆ ಈ ಸಫಾರಿ ನಿರ್ಬಂಧ ಮಾಡಿರೋ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಸ್ಪಷ್ಟನೆ ಇಲ್ಲ. ಅದೇನು ಅಂದರೆ, ಹುಲಿ ದಾಳಿ ಆಗ್ತಿರುವ ಹೆಡಿಯಾಳ ಪ್ರಾಂತ್ಯಕ್ಕೂ ಬಂಡೀಪುರ ಮತ್ತು ನಾಗರಹೊಳೆಗೂ ಐವತ್ತು ಕಿಲೋಮೀಟ್ರ್ ದೂರ ಇದೆ. ಅದರಲ್ಲಿ ಈ ದಾಳಿಗೂ ನಾಗರಹೊಳೆ ಫಾರೆಸ್ಟಿಗೂ ಸಂಬಂಧನೇ ಇಲ್ಲ.
ಹ್ಮ್ ಹ್ಮ್
ಆಗ್ತಾ ಇರೋದು ಬಂಡೀಪುರ ರೇಂಜಲ್ಲಿ. ಬಂಡೀಪುರ ರೇಂಜ್ ಅಂದರೆ ನಾವೇನು ಸಫಾರಿ ಹೋಗ್ತಾ ಇದ್ದೀವಿ, ಅದಕ್ಕೂ ಹೆಡಿಯಾಳಕ್ಕೂ ಐವತ್ತು ಕಿಲೋಮೀಟ್ರ್ ಅಂತರ. ಮತ್ತಿನ್ನೊಂದೇನು ಅಂಶ ಅಂದರೆ, ಕೇಂದ್ರ ಸರ್ಕಾರದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ದು ಒಂದು ತೀರ್ಪಿದೆ. ಅಭಯಾರಣ್ಯ ಇರ್ಬೋದು ಅಥವಾ ಹುಲಿ ಪ್ರಿಸ ಹುಲಿ ಪ್ರಾಜೆಕ್ಟ್ಸ್ ಏನಿದಾವಲ್ಲ, ಟೈಗರ್ ಪ್ರಾಜೆಕ್ಟ್ಸು, ಅಲ್ಲಿಯ ಶೇಕಡ ಇಪ್ಪತ್ತರಷ್ಟು ಅರಣ್ಯವನ್ನು ಸಫಾರಿ ಅಥವಾ ಪ್ರವಾಸೋದ್ಯಮ ಈ ಥರ ಚಟುವಟಿಕೆಗಳು ಬಳಸ್ಕೋಬೋದು ಅಂತೇಳಿ ಹಲವಾರು ಸುಪ್ರೀಂ ಕೋರ್ಟ್ದು ಆರ್ಡರ್ಸ್ ಇದೆ, ಅರಣ್ಯ ಇಲಾಖೆಯ ಮಾರ್ಗಸೂಚಿ ಇದೆ.
ಹ್ಮ್ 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 ಹ್ಮ್
ಆದರೆ ನಮ್ಮ ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ನಾವು ಕೇವಲ ಆರರಿಂದ ಏಳು ಪರ್ಸೆಂಟ್ ಭೂಮಿಯನ್ನು ಮಾತ್ರ, ಅಂದರೆ ಅರಣ್ಯವನ್ನು ಮಾತ್ರ ನಾವು ಈ ಸಫಾರಿ, ಪ್ರವಾಸೋದ್ಯಮ, ಹೋಮ್ ಸ್ಟೇ, ರೆಸಾರ್ಟ್ಸ್ ಇವ್ರೇನು ಹೇಳ್ತಾರೆ ಇದಕ್ಕೆ ಬಳಸ್ತಾ ಇದ್ವಿ.
ಹ್ಞೂ ಹ್ಞೂ
ಇನ್ನು ninety two to ninety four percent ಅರಣ್ಯ ಈಗಲೂ ಕೂಡ ನಮ್ಮಲ್ಲಿ ಅನ್ಟಚ್ಡ್ ಆಗಿದೆ.
ಓಕೆ
ಎಕ್ಸ್ಪೆಷಲಿ ಅದರಲ್ಲೂ ಕೂಡ ಟೈಗರ್ ರಿಸರ್ವ್ ಫಾರೆಸ್ಟ್ಸು ಕೂಡ ಅನ್ಟಚ್ಡ್ ರಿಸರ್ವ್ ಫಾರೆಸ್ಟ್ ತುಂಬ ಇದೆ.
ಹ್ಞೂ ಹ್ಞೂ
ಆದರೆ ಸಫಾರಿ ನಿರ್ಬಂಧ ಹೇರಿರೋದಕ್ಕೆ ಇವರ ಪ್ರತಿಷ್ಠೆ ಅಥವಾ ಇವರ ಲಾಬಿ ಬೇರೆ ಬೇರೆ ಕಾರಣಕ್ಕೆ ಸಫಾರಿ ನಿರ್ಬಂಧ ಹೇರಿ ಅದನ್ನು ಹುಲಿ ಮತ್ತು ಮಾನವನ ಮಾನವರ ಮೇಲೆ ಹುಲಿ ದಾಳಿ ಆಯಿತು ಅನ್ನೋ ಒಂದು ರೀಸನ್ ಕೊಟ್ಟಿರೋದು ಸಂಪೂರ್ಣ ಅವೈಜ್ಞಾನಿಕ.
ಓಕೆ
ಸೊ ಈ ವಿಷಯದಲ್ಲಿ ಮೊದಲು ನಾವು ಗಮನ ಸೆಳಿಬೇಕಾಗಿರೋದು ಹುಲಿ ದಾಳಿಗಳು ಏನಕ್ಕೆ ಆಗ್ತಾ ಇದೆ ಅಂತ. ಹುಲಿ ದಾಳಿಗಿಂತ ಮುಂಚೆ ಹುಲಿಗಳ ನೇಚರ್ ಹೇಗಿರುತ್ತೆ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹುಲಿ ಅನವಶ್ಯಕವಾಗಿ ಮನುಷ್ಯನ ಮೇಲೆ ದಾಳಿ ಮಾಡಿರೋ ಉದಾಹರಣೆ ಯಾವುದೂ ಇಲ್ಲ. ಹೆಡಿಯಾಳದಲ್ಲಿ ದಾಳಿಯಾಗಿರುವ ಹಲವು ಪ್ರಕರಣದಲ್ಲಿ ಮನುಷ್ಯನ ಇಂಟರ್ವೆನ್ಷನಿಂದನೇ ಹುಲಿ ದಾಳಿಯಾಗಿರೋದು.
ಹ್ಞೂ ಹ್ಞೂ ಓಕೆ
ಒಂದು ಹುಲಿ ಮರಿಗಳ ಜೊತೆಗೆ ಹೋಗ್ತಿರುವಾಗ ಕಲ್ಲು ಹೊಡೆಯೋದು, ಅಥವಾ ಹುಲಿ ಸಿಗುತ್ತೆ ಅಂತ ಹತ್ತಿರ ಹೋಗಿ ಫೋಟೋ ತೆಗೆಯೋದಕ್ಕೆ ಹೋಗೋದು, ಇಲ್ವಾ ಜಮೀನ್ ಹತ್ರ ಯಾವುದೋ ಹೋಗುವಾಗ ಅದು ಮುಟ್ಟಕ್ಕೆ ಹೋಗೋದು, ಅಥವಾ ಮನುಷ್ಯ ಅರಣ್ಯದೊಳಗಡೆ ಬಿಟ್ಟಿರುವ ದನ ಮೇಯ್ಸಕ್ಕೆ ಹೋಗಿರ್ತಾನೆ, ಆ ಹುಲಿ ದಾಳಿ ಮಾಡೋಕ್ಕೆ ಬಂತು ಅಂತ ದನನ ರಕ್ಷಣೆ ಮಾಡ್ಕೊಳೋದಕ್ಕೆ ಮನುಷ್ಯ ಹೋಗೋದು.
ಹ್ಞೂ ಹ್ಞೂ
ಸಹಜವಾಗಿ ನಾವು ನಮ್ಮ ನೇಚರಲ್ ನ್ಯಾಚುರಲ್ಲಾಗಿ ನೋಡಿದ್ರು ಕೂಡ ಈ ಸಣ್ಣ ಒಂದು ನಾಯಿ ಮರಿನ ನಾವು ಹಿಡಿಯೋಕೆ ಹೋದ್ರು ಕೂಡ ನಾಯಿ, ಆ ತಾಯಿ ನಾಯಿ ಬಂದು ಅಟ್ಯಾಕ್ ಮಾಡುತ್ತೆ. ಅಂಥದ್ರಲ್ಲಿ ಹುಲಿ ಮರಿನ ನಾವು ಟಚ್ ಮಾಡಿದ್ರೆ ಖಂಡಿತವಾಗೂ ಅದು ರಿಯಾಕ್ಟ್ ಮಾಡುತ್ತೆ. ನಾವು ಆ ಇಂಟರ್ವೆನ್ಷನ್ ಅಂದರೆ ಮನುಷ್ಯ ಮತ್ತು ಹುಲಿ ನಡುವಿನ ಆ ಸಂಘರ್ಷವನ್ನು ತಡಿಬೇಕು ಹೊರತು ಸಫಾರಿ ತಡೆಯೋದ್ರಿಂದ ಏನು ಪರ್ಪಸ್ ಸರ್ವ್ ಆಗುತ್ತೆ ಅನ್ನೋದನ್ನು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಇನ್ನೊಂದು ವಿಷಯ ಏನು ಅಂದರೆ, ಬಂಡೀಪುರದಲ್ಲಿರ್ಬೋದು ಅಥವಾ ರಾಜ್ಯದಲ್ಲಿ B R T, M M ಹಿಲ್ಸಲ್ಲೆಲ್ಲ ಏನು ಸಫಾರಿ ನಡೀತಾ ಇದೆ, ಎಲ್ಲೂ ಕೂಡ ಸಫಾರಿ ನಡೆಯುವ ಜಾಗದಲ್ಲಿ ಹುಲಿ ದಾಳಿ ಆಗಿರುವ ಉದಾಹರಣೆನೇ ಇಲ್ಲ.
ಹ್ಞೂ ಹ್ಞೂ
ಈಗ ಸಫಾರಿಯಿಂದನೇ ಹುಲಿ ದಾಳಿ ಆಗ್ತಾ ಇದೆ ಅಂದರೆ ಬಂಡೀಪುರ ಮತ್ತು ನಾಗರಹೊಳೆ ಎರಡಕ್ಕೆ ಏನಕ್ಕೆ ಸೀಮಿತ ಆಗಬೇಕು? ಬನ್ನೇರುಘಟ್ಟದಲ್ಲಿ ಈಗಲೂ ಸಫಾರಿ ನಡೀತಾ ಇದೆ, ಬಿ ಆರ್ ಟಿಯಲ್ಲಿ ನಡೀತಾ ಇದೆ, ಭದ್ರಾದಲ್ಲಿ ನಡೀತಾ ಇದೆ.
ಹ್ಞೂ
ಹೀಗಿದ್ದಾಗ ಈ ಎರಡಕ್ಕೆ ಮಾತ್ರ ಏನಕ್ಕೆ ಇವರು ಸಫಾರಿ ನಿರ್ಬಂಧ ಹೇರೋದು? ಇದು ನಮ್ಮ ಮುಖ್ಯ ಪ್ರಶ್ನೆ.
ಹ್ಞೂ ಓಕೆ ಅಲ್ಲ, ಈಗ this is the peak period. ಅಂದರೆ ಒಂದು ಸಫಾರಿ ಅಂದರೆ ಮಳೆಗಾಲ ಮುಗಿದ ಮೇಲೆ ಬೇಸಿಗೆ ಶುರು ಆಗೋಕ್ಕೆ ಮುಂಚೆ ಅದೊಂದು ಪೀಕ್ ಪೀರಿಯಡ್ ಫಾರ್ ಸಫಾರಿ.
ಹೌದು
ಇಂಥ ಟೈಮಲ್ಲೇ ಸಫಾರಿಯನ್ನು ಬ್ಯಾನ್ ಮಾಡಿರೋದ್ರಿಂದ ಪ್ರವಾಸೋದ್ಯಮಕ್ಕೆ ದೊಡ್ಡ ನಷ್ಟ ಇದು.
ಹೌದು
ಇದನ್ನು ಯಾವ ರೀತಿ ಪ್ರವಾಸೋದ್ಯಮ ದೃಷ್ಟಿಯಿಂದ ನೀವು ಯಾವ ರೀತಿ ಹೇಳ್ತೀರಿ?
ನಿಜ. ಈ ನೀವು ಹೇಳಿದ್ರೆ ಪೀಕ್ ಟೈಮ್ ಅಂತೇಳಿ, ಈ ಸಫಾರಿ ಎಕ್ಸ್ಪೆಷಲಿ ಬಂಡೀಪುರ ಮತ್ತು ನಾಗರಹೊಳೆಯಲ್ಲಿ ಸಫಾರಿ ತ್ರೀ ಮಂತ್ಸ್ ತುಂಬ ಪೀಕಲ್ಲಿರುತ್ತೆ, ನವೆಂಬರ್, ಡಿಸೆಂಬರ್, ಜನವರಿ.
ಹ್ಞೂ
ಏನಕ್ಕೆಂದರೆ ಒಂದು ಕ್ರಿಸ್ಮಸ್ ಹಾಲಿಡೇಸು, ಆಮೇಲೆ ಆ ಟೈಮಲ್ಲಿ ನೇಚರ್ ಕೂಡ ಸಪೋರ್ಟಿಂಗ್ ಆಗಿರುತ್ತೆ ಅಂತ. ಇವರು ಈ ಟೈಮಲ್ಲೇ ಸಫಾರಿ ನಿರ್ಬಂಧ ಹೇರೋದಕ್ಕೆ ಆಗಿರುವ ಪ್ರಮುಖ ಸಮಸ್ಯೆ ಏನಂದರೆ, ಆ ಲೋಕಲಲ್ಲಿರುವ ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ, ಅಂದರೆ ಒಂದು ಇನ್ನೇನು ಅವರೇಜ್ ಎರಡರಿಂದ ಎರಡೂವರೆ ಸಾವಿರ ಕುಟುಂಬಗಳಿಗೆ ಅವರ ಆದಾಯಕ್ಕೇ ಖೋತಾಗೋ ಥರ ಇದೆ. ಏನಕ್ಕೆ ಅಂದರೆ ಬಂಡೀಪುರ ನಾಗರಹೊಳೆಯಲ್ಲಿ ಐಷಾರಾಮಿ ರೆಸಾರ್ಟ್ಸ್ ಒಂದು ಒಂದು ಕಡೆಗಾದರೆ ಮಿಡ್ಲ್ ಕ್ಲಾಸು ಅಥವಾ ಲೋವರ್ ಮಿಡ್ಲ್ ಕ್ಲಾಸ್ ಜನ ಹೋಗೋದಕ್ಕೂ ಹೋಮ್ ಸ್ಟೇಸು, ಹೋಟೆಲ್ಸ್ ತುಂಬ ಇದೆ. ಅಲ್ಲಿ ಎಲ್ಲ ಕಡೆಗೂ ಈ ಲೇಬರ್ ಕ್ಲಾಸ್ ಆಗಿ ಸ್ಥಳೀಯರಿದ್ದಾರೆ. ಕೆಲವೊಂದಿಷ್ಟು ನಮ್ಮ ಜೆ ಎಲ್ ಆರ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ರೆಸಾರ್ಟ್ಸಲ್ಲಿ ಒಂದೊಂದು ರೆಸಾರ್ಟ್ಸಲ್ಲಿ ಇನ್ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ. ಒಬ್ಬ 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 ವ್ಯಕ್ತಿಯಿಂದ ನಾವೊಂದು ನಾಲ್ಕು ಜನದ ಕುಟುಂಬ ನಡೆಯುತ್ತೆ ಅಂದರೆ ಆ ಇನ್ನೂರು ಜನದಿಂದನೇ ಒಂದು ಒಂದು ಎಂಟು ಹತ್ತು ಸಾವಿರ ಜನ ಕುಟುಂಬ ಅಲ್ಲಿ ಬರುತ್ತೆ, ಅಂದರೆ ಮನೆಗಳು ಬರುತ್ತೆ. ಜೊತೆಗೆ ಆ ರೆಸಾರ್ಟ್ಸ್ನವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಅಕ್ ಹಾಲು, ಮೊಸರು ಅಥವಾ ತರಕಾರಿ ಎಲ್ಲವನ್ನೂ ಕೂಡ ಅಲ್ಲಿಯ ಲೋಕಲೈಟ್ಸ್ ರೈತರಿಂದ ತಗೊತಾರೆ. ಅವು ಒಂದು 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 ಸುಮಾರು ಕುಟುಂಬ ಇದೆ. ಎರಡೂ ಸೇರಿ ಅಂದರೆ ಇನ್ ಆನ್ ಆವ್ರೇಜ್ ಅಲ್ಲಿ ಲೋಕಲ್ ರೆಸಾರ್ಟ್ಸ್ ಅವ್ರ ಪ್ರಕಾರ ಈ ಸಫಾರಿಯಿಂದನೇ ಒಂದು ಹತ್ತು ಸಾವಿರ ಕುಟುಂಬಗಳು ಬದುಕ್ತಾ ಇದೆ, ಹತ್ತು ಸಾವಿರ ಜನ ಬದುಕ್ತಾ ಇದ್ದಾರೆ.
ಓಕೆ ಹ್ಞೂ
ಈಗೇನಾಗಿದೆ, ಬಂಡೀಪುರಕ್ಕಾಗಲಿ ಅಥವಾ ನಾಗರಹೊಳೆಗಾಗಿ ಜನ ಬರೋದು ಒಂದು ಸಫಾರಿಗೇನೆ, ಅದು ಬಿಟ್ಟು ಇನ್ಯಾವ ಕಾರಣಕ್ಕೂ ಬರಲ್ಲ. ಅಲ್ಲಿ ಸಫಾರಿನೇ ಇಲ್ಲ ಅಂದ ತಕ್ಷಣ ಆ ಎಲ್ಲ ರೆಸಾರ್ಟ್ಸು ಹೋಮ್ ಸ್ಟೇಗಳು ಖಾಲಿ ಆಗ್ತಾ ಇದೆ. ಮಾಲೀಕರು ಕೂಡ ಒಂದು ತಿಂಗಳು ಎರಡು ತಿಂಗಳು ಸಂಭವ ನಡೀತಾ ಇತ್ತು. ಈಗ ಪೀಕಿಗೆ ಬಂದಿದೆ, ಬಹುತೇಕ ಮಾಲೀಕರು ಇನ್ನೊಂದು ತಿಂಗಳಲ್ಲಿ ಸ್ಟಾರ್ಟ್ ಆಗಲಿಲ್ಲ ನಾವು ಕ್ಲೋಸ್ ಮಾಡ್ತೀವಿ ಅಂತ ಇದ್ದಾರೆ.
ಓಕೆ ಹ್ಞೂ
ಈಗ ನೀವು ಈ ರೆಸಾರ್ಟ್ಸು ಹೋಮ್ ಸ್ಟೇ ಎಲ್ಲ ಕ್ಲೋಸ್ ಆದರೆ ಆ ಸ್ಥಳೀಯ ಒಂದು ಹತ್ತು ಸಾವಿರ ಜನರ ಕಥೆ ಏನು ಅನ್ನೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕಿದೆ.
ಹ್ಞೂ
ಈಗಲೂ ಕೂಡ ರೆಸಾರ್ಟ್ಸ್ ಮಾಲೀಕರದ್ದು ಸ್ಥಳೀಯರದ್ದು ವಾದ ಏನು ಅಂದರೆ, ಸಫಾರಿಯಿಂದನೇ ಸಮಸ್ಯೆ ಆಗಿದ್ದರೆ ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೋಬೋದಿತ್ತು.
ಓಕೆ ಹ್ಞೂ
ಆದರೆ ಈ ಸಫಾರಿಯಿಂದ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಹೊರತಾಗಿ ಯಾವುದು ನಷ್ಟ ಆಗ್ತಾ ಇಲ್ಲ ಅನ್ನೋದು ಒಂದು.
ಹ್ಞೂ ಹ್ಞೂ
ಇದು ಸ್ಥಳೀಯ ಮಟ್ಟದಲ್ಲಿ ಆಗ್ತಿರೋ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ನಾವು ಕಲ್ಚರ್ ಬಗ್ಗೆ, Tourism ಕಲ್ಚರ್ ಬಗ್ಗೆ ನೋಡೋದಾದರೆ ಬಂಡೀಪುರ ಮತ್ತು ನಾಗರಹೊಳೆಗೆ ಪ್ರತಿ ವರ್ಷ ಸರಾಸರಿ ಐದರಿಂದ ಆರು ಸಾವಿರ ವಿದೇಶಿಗರು ವಿಸಿಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಒಬ್ಬ ವಿದೇಶಿಗ ಬಂದರೆ ಇನ್ ಆನ್ ಅವರೇಜ್ ಎರಡೂವರೆ ಲಕ್ಷ ಖರ್ಚು ಮಾಡ್ತಾನೆ ಅವನು.
ಓಕೆ ಹ್ಞೂ
ಸೊ ನೀವು ಆರು ಸಾವಿರ ಇಂಟು ಎರಡೂವರೆ ಲಕ್ಷ ಹಾಕಿದ್ರೆ ಅದು ಹ್ಯೂಜ್ ಅಮೌಂಟ್.
ಹೌದು ಹ್ಞೂ
ಆ ವ್ಯಕ್ತಿ ಕರ್ನಾಟಕಕ್ಕೆ ಬರೋದೇನಕ್ಕೆ ಅಂದರೆ, ಆಮೇಲೆ ಒಂದು ಎಕ್ಸಾಂಪಲ್ ಏನು ಅಂದರೆ, ನಾವು ಕೂಡ ಇವಾಗ ಯಾವುದೇ Tourism ಮಾಡಿದ್ರು ಕೂಡ ಏನಕ್ಕೆ ಹೋಗ್ತೀವಿ, ಒಂದು ಕಡೆಯಿಂದ ಅಂದರೆ ನಾವು ಗೋಕರ್ಣದಿಂದ ಶುರು ಮಾಡಿದ್ರೆ ಒಂದು ಸರ್ಕ್ಯೂಟ್ ಮಾಡ್ಕೊಂಡು ಶೃಂಗೇರಿ, ಸಿಗಂದೂರು ನೋಡ್ಕೊಂಡು ವಾಪಸ್ ಊರಿಗೆ ಬರ್ತೀವಿ.
ಒಂದು ಪ್ಯಾಕೇಜ್ ಅಂತ. ಹ್ಞೂ
ಹಾಗೆಯೇ ಒಬ್ಬ ವಿದೇಶಿಗ ಬಂದ ಅಂದರೆ ಅವ್ನು ಬರೀ ಹಂಪಿಗೆ ಬರಲ್ಲ, ಬರೀ ಪಟ್ಟದಕಲ್ಲಿಗೆ ಬರಲ್ಲ, ಅಥವಾ ಬರೀ ಸಫಾರಿಗೆ ಅಂತ ಬರಲ್ಲ.
ಹೌದು
ಅವನೊಂದು ತಿಂಗಳು ಬಂದರೆ ಒಂದು ತಿಂಗಳಲ್ಲಿ ಸ್ವಲ್ಪ ದಿನ ಸಫಾರಿ ನೋಡ್ತಾನೆ, ಆಮೇಲೆ ಟೆಂಪಲ್ Tourism ಮಾಡ್ತಾನೆ, ಸ್ಪಿರಿಚುವಲ್ Tourism ಮಾಡ್ತಾನೆ. ಹೀಗೆ ಒಂದು ಇಡೀ ಕರ್ನಾಟಕನ ಒಬ್ಬ ವಿದೇಶಿ ಕುಟುಂಬ ಬಂದರೆ ನೋಡ್ಕೊಂಡು ಹೋಗುತ್ತೆ. ಈಗೇನಾಗ್ತಾ ಇದೆ, ಈ ಸಫಾರಿ ನಿರ್ಬಂಧದಿಂದ ಈ Tourism ಕಲ್ಚರ್ ಹಾಳಾಗ್ತಾ ಇದೆ. ಅವ್ರೇನು ಮಾಡ್ತಾರೆ, ನಮ್ಮಲ್ಲಿ ಬರಲ್ಲ, ಪಕ್ಕದ ಕೇರಳಕ್ಕೆ ಹೋಗ್ತಾರೆ ಅಥವಾ ತಮಿಳ್ನಾಡಿಗೆ ಹೋಗ್ತಾರೆ. ಇದರಿಂದ ಕರ್ನಾಟಕಕ್ಕೆ ಅಂದರೆ ಈ Tourism ಸರ್ಕಿಟ್ನ ಬಿಲ್ಡ್ ಮಾಡೋದಕ್ಕೆ ಇದು ಇದು ದಶಕಗಳ ಶ್ರಮ ಇದು.
ಹೌದು ಹ್ಞೂ
ಇವರ ಅವೈಜ್ಞಾನಿಕ ಸಫಾರಿ ನಿರ್ಬಂಧದಿಂದ ಈ ಟೋಟಲ್ Tourism ಕಲ್ಚರನ್ನೇ ಹಾಳಾಗೋ ಸಮಸ್ಯೆ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಈ ಸಮಸ್ಯೆ ಅರ್ಥಕೊಂಡೇ ಲಾಸ್ಟ್ ಒಂದೂವರೆ ತಿಂಗಳ ಹಿಂದೆ ನಡೆದ ಒಂದು ಮೀಟಿಂಗಲ್ಲಿ ಸಿ ಎಮ್ಮು ಸೂಚನೆ ಕೊಡ್ತಾರೆ, ನೀವೊಂದು ಸಫಾರಿನ ಆರಂಭಿಸೋದಕ್ಕೆ ಏನು ಮಾಡಬೇಕು ಅದು ಮಾಡಿ ಅಂತ. ಆದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ವಿಷಯದಲ್ಲಿ ಈಗಲೂ ಕೂಡ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿಲ್ಲ. ಏನಕ್ಕೆ ಅಂದರೆ ಅಲ್ಲಿಯ ಲೋಕಲ್ ಅವರ ಪ್ರತಿಷ್ಠೆಗಳಿಗೋಸ್ಕರ ಈ Tourism ಸರ್ಕಿಟ್ನೇ ಹಾಳು ಮಾಡುವ ಪರಿಸ್ಥಿತಿ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಅಲ್ಲ, ಈಗ ಮನುಷ್ಯನ ಜೀವಕ್ಕಿಂತ ದೊಡ್ಡದಲ್ಲ ಸಫಾರಿ ಅಥವಾ ಪ್ರವಾಸೋದ್ಯಮ ಅಂತೇಳಿ ನಾವು ಒಪ್ಕೊಳ್ತೀವಿ.
ಇದನ್ನು ಸರಿ ಮಾಡಬೇಕಾಗಿದೆ ಈಗ. ಹೌದು
ಅಂದರೆ ಈಗ ಒಂದು ಹುಲಿ ಅಟ್ಯಾಕ್ ಮಾಡ್ತಾ ಇದೆ ಅಲ್ಲಿ, ಅಥವಾ ಹುಲಿಯಿಂದ ನಿರಂತರ ದಾಳಿ ಆಗ್ತಾ ಇದೆ, ಅಥವಾ ಆನೆ ದಾಳಿ ಆಗ್ತಾ ಇದೆ, ಈ ಥರದ್ದು ಏನೇ ಇದ್ರೂ ಸಫಾರಿ ನಿರ್ಬಂಧ ಮಾಡೋದು ಅಥವಾ ಆ ಸೇಫ್ಟಿ ಮೆಜರ್ಸ್ ನೋಡಿಕೊಂಡು ಆಮೇಲೆ ಸಫಾರಿ ಶುರು ಮಾಡ್ಬೋದು ಅಂತೇಳಿ. ಬಟ್ ಇಲ್ಲಿ ನೀವು ಹೇಳೋ ಹಾಗೆ ಬಂಡೀಪುರ ನಾಗರಹೊಳೆ ಬೆಲ್ಟಲ್ಲಿ ಯಾವ ಹುಲಿ ಅಟ್ಯಾಕ್ ಕೂಡ ಆಗಿಲ್ಲ.
ಹೌದು,
ಹುಲಿ ಅಟ್ಯಾಕ್ ಆಗಿರೋದೇ ಇಲ್ಲೋ, safari ban ಮಾಡಿರೋದೇ ಇಲ್ಲೋ. ಅಂದರೆ ನೀವು ಹೇಳೋ ಹಾಗೆ ಎತ್ತಿಗೆ ಜ್ವರ ಎಮ್ಮೆಗೆ ಬರೆ ಅನ್ನೋ ಥರದಲ್ಲೇ ಆಗಿದೆ.
ಐವತ್ತು ಎಸ್.
ಸೊ ಇದರಿಂದ ಅಟ್ಲೀಸ್ಟ್ ಪ್ರವಾಸೋದ್ಯಮ ಇಲಾಖೆ ಆ್ಯಂಡ್ ಅರಣ್ಯ ಇಲಾಖೆ ಎರಡೂ ಒಂದೇ ಸರ್ಕಾರದ ಒಂದೇ ಸೂರಿನ ಅಡಿ ಇರೋವಂಥದ್ದು. ಇವಾಗ ಇದು ಅಟ್ಲೀಸ್ಟ್ ಮ್ಯೂಚುವಲಿ ಮಾತಾಡಿಕೊಂಡು ಪ್ರವಾಸೋದ್ಯಮಕ್ಕೆ ಹೊಡೆತ ಬೀಳದೇ ಇರೋ ಥರದ ಪ್ರಯತ್ನಗಳನ್ನು ಮಾಡ್ಬೋದಾಗಿತ್ತಲ್ಲ. ಅಂದರೆ ಈ ಮೂರು ತಿಂಗಳಲ್ಲಿ ಆ ಥರ ಪ್ರಯತ್ನಗಳಾಗಿಲ್ವಾ?
ನಿಜ ಹೇಳಬೇಕು ಅಂದರೆ ಈ ಸಫಾರಿಯಿಂದ ನಾವು ಸ್ಪೆಸಿಫಿಕ್ಕಾಗಿ ಸಫಾರಿಯಿಂದ ನೋಡಿದ್ರೆ ಲಾಭ ಅರಣ್ಯ ಇಲಾಖೆಗೆ ಇದೆ.
ಹ್ಞೂ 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 ಇದೆ. ಹ್ಞೂ
ಏನಕ್ಕೆ ಅಂದರೆ ನೀವು ನೂರು ರೂಪಾಯಿ ಕೊಟ್ಟು ಸಫಾರಿಗೆ ಹೋದರೆ ಅರಣ್ಯ ಇಲಾಖೆಗೆ ಮೂವತ್ತು ರೂಪಾಯಿಯಷ್ಟು ಹೋಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಬಂಡೀಪುರ ಫೌಂಡೇಶನ್ ಅಂತ ಮಾಡ್ಕೊಂಡಿದ್ದಾರೆ. ಒಂದು ಫೌಂಡೇಶನ್ ದುಡ್ಡು ಖಾತೆಯಲ್ಲಿ ಉಳಿಯುತ್ತೆ. ಆ ದುಡ್ಡನ್ನು ಬಳಸ್ಕೊಂಡು ಅವರು ಅಲ್ಲಿ ಒಂದು ವೇಳೆ ಯಾವುದೋ ಮಾನವ ಮನುಷ್ಯರ ಮೇಲೆ ಕಾನ್ಫ್ಲಿಕ್ಟ್ ಅಂದರೆ ಮಾನವ ಮತ್ತು ವನ್ಯಜೀವಿಗಳ ಕಾನ್ಫ್ಲಿಕ್ಟ್ ಆದರೆ ಅಲ್ಲಿಗೆ ಪರಿಹಾರ ಕೊಡೋದು ಅಥವಾ ಅಭಿವೃದ್ಧಿ ಕಾಮಗಾರಿ ಇದಕ್ಕೆಲ್ಲ ಬಳಸ್ಕೊತಾರೆ ಅಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ಅವರು ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಆಗಲಿ ಅಥವಾ ಇಲ್ಲಿ ಮೇಲಾಧಿಕಾರಿಗಳಿಂದ ಪರ್ಮಿಷನ್ ತಗೊಳ್ಳೋ ಅಗತ್ಯ ಇಲ್ಲ. ಪ್ರವಾಸೋದ್ಯಮ ಇಲಾಖೆ ಏನು ಮಾಡ್ಬೋದಿತ್ತು ಅಂದರೆ ಅರ ಸಫಾರಿಯಿಂದ ಅಂದರೆ ಇಕೋ Tourism ಅಥವಾ ವೈಲ್ಡ್ ಲೈಫ್ Tourism ನಮ್ಮಲ್ಲಿ ತುಂಬ ಅವಕಾಶ ಇದೆ.
ಹ್ಞೂ
ಈ ಸಫಾರಿ ಅಂತಲ್ಲ, ಇದಕ್ಕೂ ಮುಂಚಿನಿಂದ ಕೂಡ ನಮ್ಮಲ್ಲಿ ಈ ವೈಲ್ಡ್ ಲೈಫ್ Tourism ಬಗ್ಗೆ ಯಾಕೋ ಒಂಥರ ಅಷ್ಟೊಂದು ನಿರ್ಲಕ್ಷ್ಯ. ಅದು ನಾನು ಸರ್ಕಾರದ ಬಗ್ಗೆ ಮಾತಾಡೋಕೆ ಹೋಗ್ತಾ ಇಲ್ಲ, ಯಾವ ಸರ್ಕಾರ ಇದ್ದರೂ ಕೂಡ ಅದೇ ಸಮಸ್ಯೆ. ಓವರಾಲ್ ನೀವು Tourism ಅಂತ ನೋಡಿದ್ರು ಕೂಡ ನಮ್ಮ ಸರ್ಕಾರಗಳಿಗೆ ನಿರ್ಲ ಅಲಕ್ಷ್ಯನೇ ಇದೆ.
ಹ್ಞೂ ಹ್ಞೂ
ಎಷ್ಟೋ ದೇಶಗಳು ಅಂದರೆ ಒಂದು ಅಂಕಿಅಂಶದ ಪ್ರಕಾರ ವಿಶ್ವದ ಅರವತ್ತರಷ್ಟು ದೇಶಗಳು Tourism ಮೇಲೆ ನಿಂತಿದೆ.
ನಿಂತಿದೆ, ಹೌದು. ಹ್ಞೂ
ಕರ್ನಾಟಕ ನಮ್ಮ ಭಾರತದಲ್ಲೂ ಕೂಡ ಕೇರಳ, ಗೋವಾ ಸೇರಿದ ನಾರ್ತ್ ಈಸ್ಟ್ ಈಸ್ಟರ್ನ್ ಸ್ಟೇಟ್ಸ್ ಎಲ್ಲವೂ ಕೂಡ Tourism ಮೇಲೇ ಜಿ ಡಿ ಪಿ ನಿಂತಿದೆ.
ಹೌದು ಹೌದು
ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡ್ತಾಯಿದೆ? ಕರ್ನಾಟಕದಲ್ಲಿ ನಿಮಗೆ ಮರುಭೂಮಿ ಇಲ್ಲ ಅನ್ನೋದೊಂದು ಅಂಶ ಬಿಟ್ಟರೆ, ಇನ್ನು ಎರಡು ಬಿಟ್ಟರೆ ಸ್ನೋ ಮತ್ತು ಮರುಭೂಮಿ ಬಿಟ್ಟರೆ ಇನ್ನು ಉಳಿದ್ರೆ ಎಲ್ಲ ಅಂಶಗಳು ನಮ್ಮಲ್ಲಿದೆ.
ಹೌದು. ಹಿಮಾಲಯ ಇಲ್ಲ, ಮರುಭೂಮಿ ಇಲ್ಲ, ಎರಡೇ. ಹೌದು ಹೌದು. ಹ್ಞೂ
ಇದನ್ನು ನಾವು ಎಷ್ಟು ಪ್ರಮೋಟ್ ಮಾಡ್ತಾ ಇದ್ದೀವಿ?
ಹ್ಞೂ
ಪ್ರತಿ ಸರ್ಕಾರಗಳು ಬರುತ್ತೆ, ಆ ಮಿನಿಸ್ಟರ್ ಒಂಥರ ಪನಿಷ್ಮೆಂಟ್ ಥರನೇ ಆ ಮಿನಿಸ್ಟ್ರನ್ನ ಕೊಟ್ಟಿರ್ತಾರೆ ಯಾವಾಗ್ಲೂ.
ಹ್ಞೂ
ಅವ್ರು ಬರ್ತಾರೆ, ಅವ್ರು ಏನು ಮಾಡ್ಬೋದು ಅಂದರೆ ಒಂದೇನೋ ಒಂದು ನೀತಿ ಅಂತ ಒಂದು ಐದು ವರ್ಷಕ್ಕೆ ನೀತಿ ಮಾಡ್ತಾರೆ. ಆ ನೀತಿ ಏನಾಯಿತು ಅಂತ ನೋಡೋಕ್ಕೋಗಲ್ಲ ಯಾರೂ ಕೂಡ. ಇನ್ನೊಂದು ಸರ್ಕಾರ ಬರುತ್ತೆ, ಮತ್ತೊಂದು ನೀತಿ ಮಾಡುತ್ತೆ. ಇಲ್ಲಿ ಸರ್ಕ ಟೂರಿಸಮಿಗೆ ಬೇಕಿರೋದು ಸರ್ಕಾರದ ಅನುದಾನ ಅಲ್ಲ, ಇದನ್ನು ಸರ್ಕಾರ ಮಾಡೋದಕ್ಕೂ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಐಷಾರಾಮಿ ಹೋಟೆಲ್ ಕಟ್ಟೋದಕ್ಕೆ ಸರ್ಕಾರದ ಕೈಲಿ ಆಗದೇ ಇರ್ಬೋದು.
ಹ್ಞೂ
ಅವ್ರೇನು ಮಾಡಬೇಕು, ಅದಕ್ಕೊಂದು ಎನ್ವೈರ್ನಮೆಂಟ್ ಕ್ರಿಯೇಟ್ ಮಾಡಬೇಕು. ಒಂದು ಪಿ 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 ಮಾಡೆಲ್ ಮಾಡ್ಕೋಬೋದು ಅವರು. ಪಿ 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 ಮಾಡಲಲ್ಲೇ ನೀವು ಮಾಡಿದ್ರೆ ಪ್ರೈವೇಟ್ ಅವರೇ ಬಂದು ದುಡ್ಡು ಹಾಕ್ತಾರೆ, ಅವ್ರಿಗೊಂದು ಅವಕಾಶ ಕೊಡಬೇಕಷ್ಟೇ ನೀವು.
ಮಾಡಿಕೊಡ್ತಾರೆ, ಹೌದು.
ಆಮೇಲೆ ಪ್ರಮೋಟ್ ಮಾಡೋದಕ್ಕೊಂದು ವೇದಿಕೆ ಕೊಡಬೇಕು. ಇದನ್ನು ಮಾಡೋದ್ರಲ್ಲಿ ಅರಣ್ಯ ಇಲಾಖೆನೂ ಫೇಲ್ ಆಗ್ತಾ ಇದೆ, ಮತ್ತು ನಮ್ಮ Tourism ಡಿಪಾರ್ಟ್ಮೆಂಟು ಫೇಲ್ ಆಗ್ತಾ ಇದೆ. ಇದನ್ನು ಯಾವ ರೀತಿ ಸರಿ ಮಾಡಬೇಕು ಅನ್ನೋದೇ ಈಗ ಮುಂದಿರೋ ಪ್ರಶ್ನೆ.
ಓಕೆ. ಹ್ಞೂ ಅಲ್ಲ, ಈಗ ಈ ಪ್ರ ಅಂದರೆ ಈಗ ಸಫಾರಿ ಏನು ನಿರ್ಬಂಧ ಆಗಿದೆ, ಅದು ಬಹುಶಃ ಒಂದು ವಾರ ಒಂದು ಅಥವಾ ಎರಡು ವಾರಗಳಲ್ಲಿ ಸಾಲ್ವ್ ಆಗಬಹುದಾಗಿದ್ದ ಪ್ರಾಬ್ಲಮ್ಗಳು. ಇಲ್ಲಿ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳು ಅಂದರೆ ನಿಯರ್ಲಿ ಅರೌಂಡ್ ಒಂದು ಎಂಬತ್ತರಿಂದ ತೊಂಬತ್ತಿದೆಯಾ ಅಥವಾ ಇನ್ನೂ ಜಾಸ್ತಿ ಇದೆಯೋ ಗೊತ್ತಿಲ್ಲ ಬಂಡೀಪುರ ನಾಗರಹೊಳೆ ಬೆಲ್ಟಲ್ಲಿ.
ಹೌದು,
ಅವ್ರು ಯಾರು ಇದರಲ್ಲಿ ಸರ್ಕಾರದ ಗಮನ ಸೆಳೆಯೋ ಪ್ರಯತ್ನ ಮಾಡಿಲ್ವಾ? ಅಂದರೆ ಅಟ್ಲೀಸ್ಟ್ ಒಂದು ಲೆಟರ್ ಕೊಡೋದು ಅಥವಾ ಈ ಥರದ್ದೊಂದು ಮನವಿ ಪತ್ರನೋ ಏನಾದ್ರು ಒಂದು ಕೊಡೋದು ಅಥವಾ ಅವ್ರ ಅಸೋಸಿಯೇಷನ್ನು ಅದ್ರ ಮೂಲಕ ಯಾವುದೂ ಪ್ರಯತ್ನಗಳಾಗಿಲ್ವಾ? ಮೂರು ತಿಂಗಳಗಟ್ಟಲೆ ಅವರು ಹಾಗೆ ಸುಮ್ಮನೆ ಇರೋದು ಅಥವಾ ನಂತರ ಹಿಂಗೆ ಮುಚ್ಚಿಬಿಡ್ತೀವಿ ಅಂಥೇಳಿ ಒಂದು ಎಕ್ಸ್ಟ್ರೀಮ್ ನಿರ್ಧಾರಕ್ಕೆ ಬರೋದು, ಅದ್ರ ಬದಲು ಇಷ್ಟರೊಳಗೊಂದು ಸರ್ಕಾರದ ಗಮನ ಸೆಳೆಯೋ ಪ್ರಯತ್ನ ಮಾಡ್ಬೋದಾಗಿತ್ತಾ, ಮಾಡಿಲ್ವಾ?
ಇಲ್ಲೇನಾಗುತ್ತೆ, ಒಂದು ಅಧಿಕೃತವಾಗಿ ಅಲ್ಲಿ ಒಂದು ಇಪ್ಪತ್ತು ರೆಸಾರ್ಟ್ಸು, ಒಂದು ಐವತ್ತು ಹೋಮ್ ಸ್ಟೇಸ್ ಇದೆ.
ಹ್ಞೂ ಹ್ಞೂ
ಅದು ಬಿಟ್ಟು ಸಣ್ಣ ಪುಟ್ಟ ಮನೆಗಳಲ್ಲಿ ಸಣ್ಣ ಸಣ್ಣ ಹೋಮ್ ಸ್ಟೇ ಆ ಥರನೂ ತುಂಬ ಇದೆ.
ಹ್ಞೂ ಹ್ಞೂ
ಆ ಸಂಘದಿಂದಾಗಲಿ ಅಥವಾ ಆ ಮಾಲೀಕರೆಲ್ಲರೂ ಕೂಡ ಅರಣ್ಯ ಇಲಾಖೆಗೆ, Tourism ಡಿಪಾರ್ಟ್ಮೆಂಟ್ಗೆ ಈ ಬಗ್ಗೆ ಮನವಿ ಕೊಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಆ ಕಾರಣಕ್ಕೇ ಮುಖ್ಯಮಂತ್ರಿಗಳು ಸಫಾರಿನ ಪುನರಾರಂಭ ಮಾಡಿ ಅಂತ ಸೂಚನೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಈಗ ಇಲಾಖೆ ತೀರ್ಮಾನ ತಗೋಬೇಕಿದೆ.
ಓಕೆ.
ಅರಣ್ಯ ಇಲಾಖೆ ತೀರ್ಮಾನ ಅಂದರೆ ಮುಖ್ಯಮಂತ್ರಿಗಳ ಮಾತಿಗೂ ಅರಣ್ಯ ಇಲಾಖೆ ಅದನ್ನ ಕ್ರಮ ತಗೊಂಡಿಲ್ಲ ಅಂದರೆ ಈ ಹಂತದಲ್ಲಿ ರೆಸಾರ್ಟ್ನವ್ರಿಗೆ ಈ ಸಮಸ್ಯೆ ಆಗ್ತಾ ಇರೋದು.
ಹ್ಞೂ ಓಕೆ. ಹ್ಞೂ
ಈಗ ಅವ್ರೇನಾಗಿದೆ ಅಂದರೆ, ಈಗ ಯೂಶ್ವಲಿ ವೀಕೆಂಡರ್ಸಲ್ಲೆಲ್ಲ ದೊಡ್ಡ ದೊಡ್ಡ ರೆಸಾರ್ಟ್ಸಲ್ಲಿ ನೈಂಟಿ ಪರ್ಸೆಂಟ್ ಆಕ್ಯುಪೆನ್ಸಿ ಇದ್ದಿದ್ದು ಈಗ ಹತ್ತು ಪರ್ಸೆಂಟಿಗೆ ಇಳಿದಿದೆ.
ಹ್ಞೂ ಹೌದು. ಹ್ಞೂ
ಈಗ ಮುಂದೇನು ಮಾಡ್ತಾರೆ ಅವರು ಅಂದರೆ, ಇವಾಗ ಇಲ್ಲಿ ಸಫಾರಿ ಇಲ್ಲ, ಬಟ್ ಜನನ ಸೆಳಿಬೇಕು ಅಂತ ಅವ್ರೇನು ಮಾಡ್ತಾರೆ, ಪಕ್ಕದ ವಯನಾಡು ಆಮೇಲೆ ಮಧುಮಲೈ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಟೂರಿಸ್ಟ್ನ.
ಹ್ಞೂ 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 ಓಕೆ.
ಅಲ್ಲಿ ಮೂರು ಸಮಸ್ಯೆ ಏನಂದರೆ, ಒಂದು ದೂರ, ಡಿಸ್ಟೆನ್ಸ್ ತುಂಬ ಆಗುತ್ತೆ ಅವರಿಗೆ.
ಹೌದು.
ಸೆಕೆಂಡ್ ಥಿಂಗ್, ಕರ್ನಾಟಕದಿಂದನೂ ಪ್ರವಾಸಿಗರಲ್ಲಿ ಜಾಸ್ತಿ ಆಗಿರೋದಕ್ಕೆ ಅಲ್ಲಿ ರಶ್ ತುಂಬ ಆಗಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದರಿಂದಾಗಿ ಆ ಸಫಾರಿಗೊಂದು ಟೈಮಿಂಗ್ಸ್ ಅಂತ ಇಲ್ಲ.
ಹ್ಞೂ ಹ್ಞೂ
ಒಂದು ವೆಹಿಕಲ್ ಆದಮೇಲೆ ಒಂದು, ಅಂದರೆ ಆ ಒಂದು ಆ ಪ್ರೋಟೋಕಾಲ್ಸ್ನ ಮೇಂಟೈನ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಅಲ್ಲೂ ಕೂಡ ಆ ಸಮಸ್ಯೆ ಆಗ್ತಾ, ಅಂದರೆ ಅಲ್ಲೂ ಕೂಡ ಸೈಟ್ ಆಗದೆ ಇರ್ಬೋದು, ಆ ಸಮಸ್ಯೆ ಆಗುತ್ತೆ.
ಹ್ಞೂ
ಇಲ್ಲೊಂದು ವಿಷಯ ಏನು ಅಂದರೆ, ಮಧುಮಲೈ ಮತ್ತು ನಮ್ಮ ಬಂಡೀಪುರ, ನಾಗರಹೊಳೆ ಹಾಗೂ ವಯನಾಡಿನ ಫಾರೆಸ್ಟ್ ಇವೆಲ್ಲವೂ ಒಂದೇ ಏರಿಯಾದಲ್ಲಿ ಬರುತ್ತೆ, ಒಂದೇ ಬೆಲ್ಟು.
ಹ್ಞೂ ಓಕೆ. ಒಂದೇ ಬೆಲ್ಟು. ಹ್ಞೂ ಹ್ಞೂ
ಇಲ್ಲಿಂದ ಹತ್ತು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರುವ ವಯನಾಡಲ್ಲಿ ಸಫಾರಿ ಮಾಡಿದ್ರೆ ತಪ್ಪಿಲ್ಲ ಅಂತೇಳಿ ಆ ಸರ್ಕಾರ ತೀರ್ಮಾನ ಮಾಡಿದೆ ಅಂದಾಗ, ಕರ್ನಾಟಕದಲ್ಲಿ ಹದಿನೈದು ಕಿಲೋಮೀಟ್ರ್ ಈ ಕಡೆಗಿರೋ ಹುಲಿಗಳು ಏನು ತಪ್ಪು ಮಾಡಿದೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
ಹ್ಞೂ ಹ್ಞೂ ಈ ಕಡೆ. ಹೌದು. ಹ್ಞೂ
ಜೊತೆಗೆ ಹುಲಿ ಮತ್ತು ಮಾನವನ ಸಂಘರ್ಷ ಇವತ್ತಿಂದ ನಿನ್ನೆದು ಅಲ್ಲ.
ಹೌದು.
ಆಮೇಲೆ ಆನೆ ಮತ್ತು ಮಾನವ ಅದು ಅಲ್ಲ, ಈ ವರ್ಷ ಹುಲಿ ಮತ್ತು ಮಾನವ ಸಂಘರ್ಷ ದೊಡ್ಡದಾಗಿದೆ ಹೊರತು ಪ್ರತಿ ವರ್ಷ ಆನೆ ದಾಳಿಗೆ ಕನಿಷ್ಠ ಒಂದು ಮೂವತ್ತು ನಲ್ವತ್ತು ಜನ ನಮ್ಮ ಕರ್ನಾಟಕದಲ್ಲೇ ಸಾಯ್ತಾರೆ.
ಅದು ಕರೆಕ್ಟ್. ಹ್ಞೂ
ಹಂಗಂತೇಳಿ ಆನೆನೆಲ್ಲ ನಾವು ಎಲಿಮಿನೇಟ್ ಮಾಡೋದಕ್ಕಾಗಲ್ಲ ಅಣ್ಣ. ಆಮೇಲೆ ಹುಲಿ ವಿಷಯದಲ್ಲಿ ಬಂದಾಗ ಯಾವುದೋ ಒಂದು ಹುಲಿ ಮನುಷ್ಯನ ಅಟ್ಯಾಕ್ ಮಾಡ್ತು ಅಂತಂದರೆ ಆ ಹುಲಿಗೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದು ಬಿಟ್ಟು ನೀವು ಹೋಲ್ ವೈಲ್ಡ್ ಲೈಫ್ಗೆ ನೀವು ಅಥವಾ ವೈಲ್ಡ್ ಲೈಫ್ ಟೂರಿಸಮ್ಗೆ ನೀವು ನಿರ್ಬಂಧ ಹಾಕ್ತೀರಾ ಅಂದರೆ ಅದು ಯಾವ ಸೈಂಟಿಫಿಕ್ ಅಂತ ಗೊತ್ತಿಲ್ಲ.
ಕರೆಕ್ಟ್.
ಆ್ಯಂಡ್ ಆಮೇಲೆ ಕರ್ನಾಟಕ ಕರ್ನಾಟಕ ಬಿಟ್ಟು ದೇಶದ ಹಲವು ಭಾಗದಲ್ಲಿ ಸಫಾರೀಸ್ ಇದ್ದೇ ಇದೆ.
ಹೌದು.
ನನಗೆ ಗೊತ್ತಿದ್ದಂಗೆ ಒಂದು ಐವತ್ತರಿಂದ ಐವತ್ತೈದು ಕಡೆಗೆ ಟೈಗರ್ ಸಫಾರೀಸ್ ಇದೆ.
ಹ್ಞೂ
ತೌಬಾ ಇರ್ಬೋದು ಅಥವಾ ಕಾರ್ಬೆಟ್ ಇರ್ಬೋದು, ಇಲ್ಲೆಲ್ಲ ಕಡೆಗೂ ಇಲ್ಲಿಗಿಂತ ತುಂಬ ಡೆನ್ಸ್ ಇದೆ.
ಗೀರ್. ಹ್ಞೂ ಹೌದು.
ಅಲ್ಲಿ ಇಲ್ಲಿಗಿಂತ ಜಾಸ್ತಿನೇ ಇದೆಯಂತೆ ಹುಲಿ ಮತ್ತು ಮಾನವ ಸಂಘರ್ಷ.
ಹ್ಞೂ ಹ್ಞೂ
ಆದರೆ ಅಲ್ಲೆಲ್ಲೂ ಕೂಡ ಸಫಾರಿಗೆ ನಿರ್ಬಂಧ ಹೇರಿಲ್ಲ. ಏನಕ್ಕೆ ಅಂದರೆ it's known fact, ಸಫಾರಿಯಿಂದಾಗಿ ದಾಳಿ ಆಗ್ತಾ ಇಲ್ಲ ಅಂತ.
ಹ್ಞೂ
ಈ ವಿಷಯದಲ್ಲಿ ಸರ್ಕಾರ ಏನಕ್ಕೆ ಅಂದರೆ ಅರಣ್ಯ ಇಲಾಖೆ ಏನಕ್ಕೆ ಈ ತೀರ್ಮಾನ ತಗೊಂತು ಅನ್ನೋದು ಈಗಲೂ ಕೂಡ ರೆಸಾರ್ಟ್ ಮಾಲೀಕರಿಗಿರ್ಬೋದು ಅಥವಾ Tourism ಡಿಪಾರ್ಟ್ಮೆಂಟಿಗಿರ್ಬೋದು ಒಂದು ಯಕ್ಷ ಪ್ರಶ್ನೆ.
ಹ್ಞೂ
ರೆಸಾರ್ಟ್ ಮಾಲೀಕರು ತಾವು ಏನು ಪ್ರಯತ್ನ ಪಡೋದು ಅದೆಲ್ಲ ಪಟ್ಟು ಆಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಎಕ್ಸ್ಟ್ರೀಮ್ ಸ್ಟೆಪ್ಪಿಗೆ ಬರ್ತಾ ಇದ್ದಾರೆ ಅವರು.
ಓಕೆ.
ಸೊ ಸರ್ಕಾರ ಈಗಲಾದ್ರೂ ಅವಕಾಶ ಕೊಟ್ಟರೆ ಅಟ್ಲೀಸ್ಟ್ ನಮ್ಮ ಇಕೋ ಟೂರಿಸ್ ನಮ್ಮ ಕರ್ನಾಟಕ ಟೂರಿಸಮ್ನಲ್ಲಿರೋ ಒಂದು ಕಲ್ಚರು ಉಳಿಯುತ್ತೆ.
ವೈಲ್ಡ್. ಹ್ಞೂ ಓಕೆ. ಹ್ಞೂ ಸೊ ಈಗ ನಾನು ನಿಮ್ಮ ನಿನ್ನೆಯ ವರದಿ ನೋಡ್ತಾ ಇದ್ದೆ. ಅದರಲ್ಲಿ ವಿ ಐ ಪಿಗಳಿಗೆ ಸಿಗ್ತಾ ಇದೆ ಸಫಾರಿ ಭಾಗ್ಯ, ಆದರೆ ಬೇರೆಯವರಿಗೆ ಯಾಕೆ ನಿರ್ಬಂಧ ಅಂಥೇಳಿ ಒಂದು ಲೇಖನ ಮಾಡಿದ್ದೀರ.
ಹೌದು,
ಅದು ಆ್ಯಕ್ಚುಲಿ ಆಗ್ತಾ ಇದೆಯಾ ಆ ಥರ? ಅಂದರೆ ವಿ ಐ ಪಿಗಳಿಗೆ ಈಸಿಲಿ ಸಫಾರಿ ಕರ್ಕೊಂಡು ಹೋಗೋ ಇದು ನಡೀತಾ ಇದೆಯಾ ಇವಾಗಲೂ ಅಥವಾ?
ಇದು ಅಲ್ಲಿ ರೆಸಾರ್ಟ್ಸ್ ಮಾಲೀಕರು ಅಂದರೆ ಅವ್ರು ಯಾರೂ ಕೂಡ ಮುಂದೆ ಬಂದು ಮಾತಾಡೋಕ್ಕೆ ಹೆದರ್ತಾ ಇದ್ದಾರೆ. ಏನಕ್ಕೆ ಅಂದರೆ ಅವರು ಮುಂದೆ ಬಂದರೆ ಮತ್ತೆ ಅವರ ಬಿಸ್ನೆಸ್ಸಿಗೆ ಇವರು ಇನ್ನೊಂದೇನೋ ಪ್ರಾಬ್ಲಮ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಅಲ್ಲೇನು ಮಾಡ್ತಿದ್ದಾರೆ, ಈ ಯಾರೋ high rank officers, some politicians ಅಥವಾ ಲೋಕಲ್ ಪ್ರಭಾವಿಗಳು ಯಾರು ಇರ್ತಾರೋ ಅವರೆಲ್ಲರೂ ಅರಣ್ಯ ಇಲಾಖೆ ಗೆಸ್ಟ್ ಹೌಸಲ್ಲಿ ಉಳಿತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈವನ್ ತುಂಬ ಜನ ಅಲ್ಲಿ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರನ್ನ ಇವರು ಟೈಮ್ ಅಂದರೆ ಒಂದು ಯಾವುದೇ ಸಫಾರಿ ಮಾಡೋದಕ್ಕೆ ಒಂದು ಟೈಮ್ಸ್ ಇರುತ್ತೆ, ನೈಟ್ ಸಫಾರಿ ಮಾಡೋದಕ್ಕೆ ಅವಕಾಶ ಇರಲ್ಲ.
ಟೈಮ್ ಅಂತ. ಹೌದು. ಹ್ಞೂ
ಕೆಲವು ವಿಷಯನ ಕರ್ಕೊಂಡು ಹೋಗ್ತಿರೋದಕ್ಕೆ ಅವ್ರ ಹತ್ರ ಎವಿಡೆನ್ಸ್ ಇದೆ.
ಓಕೆ.
ಅವರೇ ನಮಗೆ ಫೋನ್ ಮಾಡಿ ಸರ್ ಹಿಂಗೆ ಮಾಡ್ತಾ ಇದ್ದಾರೆ, ಇವರಿಗೆ ಸಫಾರಿ ಬಿಡ್ತಾರೆ ನಮಗೆ ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ ಅಲ್ಲ, ಅದೇ ಪಾಯಿಂಟೇ ನಾವು ಇಟ್ಕೊಬೋದಲ್ಲ ಅಂತೇಳಂದರೆ, ಈಗ ವಿ ಐ ಪಿಗಳಿಗೆ ಹೋದರೆ ವಿ ಐ ಪಿಗಳು ಸಫಾರಿಗೆ ಹೋಗ್ಬೋದು ಅಂದರೆ ಜನಸಾಮಾನ್ಯರಿಗೂ ಸಫಾರಿ ಓಪನ್ ಆಗ್ಬೋದು ಅನ್ನೋದು ಒಂದು ಪಾಯಿಂಟ್ ಅಲ್ವಾ ಆ್ಯಕ್ಚುಲಿ ನಮಗೆ?
ನಿಜ ನಿಜ.
ಹ್ಞೂ
ಅದು ಆ ವಿಷಯದಲ್ಲಿ ಅಗೈನ್ ಅದೇನಂದರೆ ಅಲ್ಲಿ ಯಾರೂ ಕೂಡ ಅದನ್ನ ಅಥೆಂಟಿಕ್ಕಾಗಿ ಹೋಗ್ತಿದ್ದಾರೆ ಅಂತ ಹೇಳೋಕ್ಕೆ ಯಾರು ರೆಡಿ ಇಲ್ಲ.
ಹೇಳೋಕ್ಕಿಲ್ಲ. ಓಕೆ. ಹ್ಞೂ ಓಕೆ.
ಎಲ್ಲರೂ ಆಫ್ the record ಮಾತಾಡ್ತಾರೆ.
ಹ್ಞೂ
ಹಂಗೆ ನೋಡಿದ್ರೆ ವಿ ಐ ಪಿಗಳನ್ನ ಕರ್ಕೊಂಡು ಹೋದಾಗ ಸಫಾರಿ ಸೇಫ್ ಇರುತ್ತೆ ಅಂದಾಗ ಜನನ ಕರ್ಕೊಂಡು ಹೋದರೆ ಸೇಫ್ ಇಲ್ಲ ಅಂತ ಯಾಕೆ ಯೋಚನೆ ಮಾಡ್ಬೇಕಲ್ವ?
ಹ್ಞೂ ಅದೇ ಅದೇ. ಹ್ಞೂ
ಈಗ ವಿ ಐ ಪಿಗಳಿಗೆ ಭದ್ರತೆ ಕೊಡೋದು ಅರಣ್ಯ ಇಲಾಖೆ ಕರ್ತವ್ಯ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುಲಿಯಿಂದ ಅಟ್ಯಾಕ್ ಆಗುತ್ತೆ ಅನ್ನೋ ಸಮಯದಲ್ಲಿ ವಿ ಐ ಪಿಗಳನ್ನ ಕರ್ಕೊಂಡು ಹೋದ್ರೆ ಏನೂ ಆಗಲ್ಲ, ಜನ ಕರ್ಕೊಂಡು ಹೋದ್ರೆ ಆಗುತ್ತೆ ಅನ್ನೋ ಈ ವೈಜ್ಞಾನಿಕ ಅಂದರೆ ಅನ್ಸೈಂಟಿಫಿಕ್ ಆಗಿ ಇದನ್ನೆಲ್ಲ ತೀರ್ಮಾನ ತೊಗೊತಾರೆ. ಫಸ್ಟ್ ಇದನ್ನು ಕೈ ಬಿಡಬೇಕು, ಲಾಜಿಕಲ್ ರೀಸನ್ ಇಲ್ಲ.
ಹ್ಞೂ ಅಂದರೆ ಲಾಜಿಕಲ್ ರೀಸನ್ ಯಾವುದೂ ಇಲ್ಲ ಇಲ್ಲಿ. ಹ್ಞೂ ಓಕೆ.
ಎಕ್ಸಾಕ್ಟ್ಲಿ.
ಈಗ ನಿಮ್ಮದೇ ಇನ್ನೊಂದು ವರದಿಯ ಲೈನ್ ತೊಗೊಂಡು ಮಾತಾಡ್ತಾ ಇದ್ದೀನಿ. ಅಧಿಕಾರಿಗಳಿಗೂ ಹಾಗೂ ಏನು ಸರ್ಕಾರಕ್ಕೂ ಮಧ್ಯ ತಿಕ್ಕಾಟ, ಅಂದರೆ ಅಥವಾ ಸಚಿವರಿಗೂ ಅಥವಾ ಅಧಿಕಾರಿಗಳಿಗೂ ಮಧ್ಯ ತಿಕ್ಕಾಟಕ್ಕೆ ಸಫಾರಿ ಬಲಿ ಆಗ್ತಾ ಇದೆ, ಅಂದರೆ ಸಫಾರಿ ನಿರ್ಬಂಧ ಆಗಿದೆ ಅಂತೇಳಿ ಒಂದು ಮಾತು ಹೇಳಿದ್ರಿ ನೀವು. ಅದ್ರ ಬಗ್ಗೆ ಒಂಚೂರು ನಮಗೆ ಡೀಟೇಲ್.
ಹೌದು, ಇದು ಏನು ಅಂದರೆ ಇದು ಶುರುವಾಗಿದ್ದು ಹೆಡಿಯಾಳದಲ್ಲಿ ಹುಲಿ ದಾಳಿ ಆಯಿತು.
ಹ್ಞೂ ಹ್ಞೂ
ಹುಲಿ ದಾಳಿಯಾಗಿ ಮನುಷ್ಯ ಒಬ್ಬ ಫಸ್ಟಿಗೆ ಒಬ್ಬ ಮನುಷ್ಯ ಕಣ್ಣು ಕಳ್ಕೊಂಡ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವರಿಗೆ ನಮ್ಮ ಫೌಂಡೇಶನ್ ದುಡ್ಡಿಂದ ಪರಿಹಾರ ಏನು ಕೊಡಬೇಕಿತ್ತು ಕೊಟ್ಟರು, ಅದೆಲ್ಲ ಆಯಿತು. At the same time Eshwar Khandre ಅವರು ಅರಣ್ಯ ಸಚಿವರಾದ ಬಳಿಕ ಇಬ್ಬರು I F S ಆಫೀಸರ್ಸ್ನ ಸಸ್ಪೆಂಡ್ ಮಾಡ್ತಾರೆ ಬೇರೆ ಬೇರೆ ರೀಸನ್ಸಿಗೆ.
ಹ್ಞೂ ಹ್ಞೂ ಓಕೆ.
ಅವ್ರು ಸಸ್ಪೆಂಡ್ ಮಾಡಿದ ತಪ್ಪು ಅಂತ ಹೇಳೋದಕ್ಕಾಗಲ್ಲ. I F S ಆಫೀಸರ್ಸ್ನ ಸಸ್ಪೆಂಡ್ ಮಾಡಿದ ತಕ್ಷಣ I F S ವಲಯದಲ್ಲಿರುವ ಲಾಬಿ ಮಿನಿಸ್ಟ್ರಿಗೂ ಒಂದು ತಿಕ್ಕಾಟ ಶುರುವಾಗುತ್ತೆ.
ಹ್ಞೂ ಹ್ಞೂ
ಈ ತಿಕ್ಕಾಟ ಯಾವ ಪ್ರಮಾಣದಲ್ಲಿರುತ್ತೆ ಅಂತೇಳಿ ಅದಿನ್ನೂ ಡಿಸ್ಕ್ಲೋಸ್ ಆಗ್ತಾ ಇಲ್ಲ, ಬಟ್ ತಿಕ್ಕಾಟ ಶುರುವಾಗುತ್ತೆ.
ಓಕೆ.
ಆ ತಿಕ್ಕಾಟದ ಮುಂದುವರಿದ ಭಾಗ ಏನಾಗುತ್ತೆ, ಈ ಹುಲಿ ದಾಳಿಗಳಾಗಿರೋ ಪ್ರದೇಶಕ್ಕೆ ಸಚಿವರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೆಲವು ರೈತ ಸಂಘದವರು ಅಥವಾ ಅಲ್ಲಿ ಸ್ಥಳೀಯರೆಲ್ಲರೂ ಸಚಿವರ ವಿರುದ್ಧ ತಿರುಗಿ ಬೀಳ್ತಾರೆ.
ಹ್ಞೂ ಹ್ಞೂ
ಆಗ ಸಚಿವರು ಏನಕ್ಕೆ ಈಗ ಆಗ್ತಾ ಇದೆ ಅಂತ ನೋಡಿದಾಗ I F S lobby ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಆ I F S lobby ಮಾಡ್ತಿರೋದೇನಕ್ಕೆ ಅಂದರೆ ಅಲ್ಲಿರುವ ಆ ಫೌಂಡೇಶನ್ನ ಒಂದು ಹ್ಯೂಜ್ ಅಮೌಂಟ್ ಅದು.
ಓಕೆ.
ಆ್ಯಕ್ಚುಲಿ ಬಂಡೀಪುರ ಫೌಂಡೇಶನಲ್ಲಿ ಒಂದು ನಲವತ್ತು ಕೋಟಿ ಅನುದಾನ ಇದೆ.
ಹ್ಞೂ ಹ್ಞೂ
ಸೊ ಆ ಹಿಂಟನ್ನು ತಗೊಂಡು ಸಚಿವರು ಬಂದು ಏಕಾಏಕಿ ನಿರ್ಬಂಧ ಮಾಡಿಬಿಟ್ರು.
ಓಕೆ.
ನಿರ್ಬಂಧ ಮಾಡಿದ್ಮೇಲೆ ಈಗ ಆ ನಿರ್ಬಂಧದಿಂದ ಹಿಂದಕ್ಕೆ ಹೋಗೋದು ಹೇಗೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಈ ಕಾನ್ಫ್ಲಿಕ್ಟಲ್ಲಿ ಸಫರ್ ಆಗ್ತಿರೋದು ಮಾತ್ರ ಸಫಾರಿ, ಪ್ರವಾಸೋದ್ಯಮ ಮತ್ತು ಪ್ರವಾಸೋದ್ಯಮ.
ಪ್ರವಾಸೋದ್ಯಮ, ಸಫಾರಿ ಪ್ರವಾಸೋದ್ಯಮ. ಹ್ಞೂ ಹ್ಞೂ ಓಕೆ. ಈಗ ಅರಣ್ಯ ಇಲಾಖೆಗೆ ಇದನ್ನು ಏಕಾಏಕಿಯಾಗಿ ನಿರ್ಧಾರ ತಗೊಳ್ಳೋ ಹಕ್ಕಿದೆಯಾ? ಅಂದರೆ ಇದು ಪ್ರವಾಸೋದ್ಯಮಕ್ಕೂ ಕನೆಕ್ಟ್ ಆಗಿರೋ ವಿಷಯವಾಗಿರೋದ್ರಿಂದ ಎಚ್ ಕೆ ಪಾಟೀಲ್ ಅವ್ರ ಜೊತೆ, ಅಂದರೆ ಪ್ರವಾಸೋದ್ಯಮ ಸಚಿವರ ಜೊತೆ ಒಂದು ಮಾತುಕತೆ ಮಾಡಿ ನಂತರ ಈ ನಿರ್ಧಾರಕ್ಕೆ ಬಂದಿರ್ತಾರಾ ಅಥವಾ ಅದೊಂದು ಏಕಪಕ್ಷೀಯ ನಿರ್ಧಾರ ಆಗಿರುತ್ತಾ?
ಅಂದರೆ ಅದು ಯಾವ ರೀತಿ ಆಗುತ್ತೆ ಅಂದರೆ, ಅರಣ್ಯ ಇಲಾಖೆ ಇದೊಂದು ಇನ್ಸಿಡೆಂಟ್ ಅಲ್ಲ, ತುಂಬ ಇನ್ಸಿಡೆಂಟಲ್ಲಿ ಅಥವಾ ನೀವು ಪ್ರತಿ ಸರಿ ಸೆಷನಲ್ಲಿ ನೋಡಿದ್ರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಒಂದು ತಿಕ್ಕಾಟ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಅವ್ರಿಗೆ ಅದೊಂದು ಒಂದು ಅಧಿಕಾರ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನೇ ವನ್ಯಜೀವಿ ಸಂರಕ್ಷಣೆಗೆ ಸಮಸ್ಯೆ ಆಗುತ್ತೆ ಅಂದರೂ ಕೂಡ ತೀರ್ಮಾನ ತೊಗೊಳೋದಕ್ಕೆ ಅವಕಾಶ ಇರುತ್ತೆ.
ಓಕೆ. ಹ್ಞೂ
ಸೊ ಆ ಹಂತದಲ್ಲಿ ಅವರು ತೀರ್ಮಾನ ತೊಗೊಂಡಿದ್ದಾರೆ. ಆದರೆ ಇಲ್ಲಿ ಅರ್ಥ ಇಲ್ಲಿ ಇರೋ ಒಂದು ಸೂಕ್ಷ್ಮತೆ ಏನು ಅಂದರೆ, ಇವತ್ತಿನ ಹುಲಿದಾಳಿ ಪರಿಸ್ಥಿತಿಗೆ ಕಾರಣ ಅರಣ್ಯ ಇಲಾಖೆ ಅಧಿಕಾರಿಗಳ ಕೆಲವೊಂದಿಷ್ಟು ಕೆಟ್ಟ ನಿರ್ಧಾರಗಳು ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇನು ಅಂದರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಯಾವುದೇ ಅಭಯಾರಣ್ಯ ಇರ್ಬೋದು, ಕಾಡಲ್ಲಿ ಅಭಯಾರಣ್ಯಗಳಲ್ಲಿ ಎಕ್ಸ್ಪೆಷಲಿ ಮರ ಬಿದ್ದರೆ ಅಥವಾ ಯಾವುದನ್ನ ಪ್ರಾಣಿ ಸತ್ರೂ ಕೂಡ ಅದ್ರ ಕಳೆದು ಮುಟ್ಟಂಗಿಲ್ಲ ಇವರು.
ಹ್ಞೂ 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 ಹ್ಞೂ
ಅದಿಷ್ಟಕ್ಕೆ ನ್ಯಾಚುರಲಾಗಿ ಬಂದು ನ್ಯಾಚುರಲ್ಲಾಗೆ ಹೋಗಬೇಕದು.
ಓಕೆ.
ಇವ್ರೇನು ಮಾಡ್ತಿದ್ದಾರೆ, ಆಮೇಲೆ ಇನ್ನೊಂದೇನು ಅಂದರೆ, ಬೇಸಿಗೆ ಕಾಲದಲ್ಲಿ ಯೂಶ್ವಲಿ ಕೆಲವೊಂದಿಷ್ಟು ಪ್ರಾಣಿಗಳು ನೀರಿಲ್ದೇ ಸಾಯುತ್ತೆ. ಅದು ಪ್ರಕೃತಿ ನಿಯಮ ಕೂಡ ಹೌದು.
ಓಕೆ.
ಇವ್ರೇನು ಮಾಡ್ತಾರೆ, ಆ ನೀರಿಲ್ದೇ ಸಾಯಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ವಾಟರ್ ಹೋಲ್ಸ್ ಮಾಡ್ತಾ ಇದ್ದಾರೆ, ಪಾಂಡ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ಅಲ್ಲಿ ವಿಗರಸ್ ಆಗಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಜೆ ಸಿ ಬಿನ ಅಭಯಾರಣ್ಯದೊಳಗೆ ತಗೊಂಡು ಹೋಗ್ತಾರೆ.
ಓಕೆ ಹ್ಞೂ
ಸೊ ಅದರಿಂದ ಏನಾಗ್ತಿದೆ, ಅಲ್ಲಿರುವ ಟೋಟಲ್ ನ್ಯಾಚುರಲ್ ಹೆಬಿಟಾಟಿಗೆ ಸಮಸ್ಯೆ ಆಗ್ತಾ ಇದೆ. ಈ ಪಾಂಡ್ಸ್ ಜಾಸ್ತಿ ಆಗಿದ್ದರಿಂದ ಈ ಜಿಂಕೆ ಇರ್ಬೋದು, ಫಸ್ಟಿಗೆಲ್ಲ ಜಿಂಕೆನೇ ಕಾಣಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ನೀವು ಎಲ್ಲೇ ಹೋದ್ರೂ ಕೂಡ ಐವತ್ತರವತ್ತು ಜಿಂಕೆ ಒಂದೊಂದು ಹಿಂಡಲ್ಲಿರುತ್ತೆ.
ಹೌದು, ಕರೆಕ್ಟ್.
ಆಮೇಲೆ ಈ ಗ್ರಾಸ್ ಲ್ಯಾಂಡ್ ಅಂತ ಮಾಡ್ತಾರೆ. ಗ್ರಾಸ್ ಲ್ಯಾಂಡಿಂದ ಆಬ್ವಿಯಸ್ಲಿ ನಿಮಗೆ ಅಲ್ಲಿ ಪ್ರೇ ಅನಿಮಲ್ಸು ಜಾಸ್ತಿ ಆಗ್ತಾ ಇದೆ.
ಹ್ಞೂ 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 ಆಹಾರ ಸಿಗ್ತಾ ಇದೆ.
ನೀರು ಸಿಗ್ತಾ ಇದೆ, ಹುಲ್ಲು ಸಿಗ್ತಾ ಇದೆ, ಯಾವುದೇ ಆಹಾರ ಸಿಗ್ತಾ ಇದೆ, ಏನೂ ಸಮಸ್ಯೆ ಇಲ್ಲ, ಅವು ಜಾಸ್ತಿ ಆಗ್ತಾ ಇದೆ. ಪ್ರಕೃತಿ ಆ ಪ್ರದೇಶದಲ್ಲಿ ಎಷ್ಟಿರಬೇಕು ಅಂತ ಅದಕ್ಕೆ ಗೊತ್ತಿರುತ್ತೆ, ಅದನ್ನು ಇವರು ಟಚ್ ಮಾಡಬಾರ್ದಿತ್ತು.
ಹ್ಞೂ ಹ್ಞೂ ಓಕೆ.
ಪ್ರೇ ಅನಿಮಲ್ ಜಾಸ್ತಿ ಆದ ತಕ್ಷಣ ಆಬ್ವಿಯಸ್ಲಿ ನಿಮಗೆ ಈ ಹುಲಿ, ಚಿರತೆ ಜಾಸ್ತಿ ಆಗ್ತಾದೆ.
ಹ್ಞೂ ಹ್ಞೂ
ಚಿರತೆ ಸಮಸ್ಯೆ ಇಲ್ಲ, ಆದರೆ ಹುಲಿದೇನು ಸಮಸ್ಯೆ ಅಂದರೆ ಅದೊಂದು ಟೆರಿಟರಿ ಮಾಡ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಆ ಟೆರಿಟರಿ ಮೀರಿ ಅದು ಹೊರಗೋಗಲ್ಲ, ಅದ್ರ ಒಳಗಡೆ ಬೇರೆ ಬಂದರೂ ಕೂಡ ಬಿಟ್ಕೊಳಲ್ಲ.
ಹ್ಞೂ
ಅಪ್ಪಿತಪ್ಪಿ ಅದನ್ನು ಇನ್ನೊಂದು ಹುಲಿ ಬಂತು ಅಂದರೆ ಈ ಟೆರಿಟರಿಯಲ್ಲಿರೋ ಹುಲಿ ಅದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಟೆರಿಟರಿ ಅನಿಮಲ್ಲಿಗೆ ನಿಮಗೆ ಜಿಂಕೆ ಸಂತತಿ ಜಾಸ್ತಿ ಆಯಿತು, ಹುಲಿ ಸಂತತಿ ಜಾಸ್ತಿ ಆಗ್ತಾ ಇದೆ. ಆದರೆ ಅವು ವಾಸ ಮಾಡಬೇಕಾಗಿರೋ ಅರಣ್ಯ ಪ್ರದೇಶ ಮಾತ್ರ ಅಷ್ಟೇ ಇದೆ ಅಥವಾ ಕಡಿಮೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಈಗ ಫಸ್ಟಿಗೆ ಎಕೋ ಸೆನ್ಸಿಟಿವ್ಸ್ ಮೂರು ಮೂರು ಕಿಲೋಮೀಟರ್ ಇದ್ದಿದ್ದು ಈಗ ಒಂದು ಕಿಲೋಮೀಟ್ರಿಗೆ ಇಳಿಸ್ಕೊಂಡಿದ್ದಾರೆ.
ಓಕೆ ಹ್ಞೂ ಹ್ಞೂ
ಸೊ ನಿಮಗೆ ಅರಣ್ಯ ಪ್ರದೇಶ ಜಾಸ್ತಿ ಆಗಿಲ್ಲ, ಕಡಿಮೆ ಆಗಿದೆ.
ಹ್ಞೂ
ಅರಣ್ಯ ಪ್ರದೇಶದೊಳಗಡೆ ವಾಸಿಸುವ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಸಂಖ್ಯೆ ಜಾಸ್ತಿ ಆಗಿದೆ. ಓಕೆ. ಹ್ಞೂ
ಇದು ಕೂಡ ಒಂದು ಮಾನವ ಮತ್ತು ವನ್ಯಜೀವಿಗಳ ಕಾನ್ಫ್ಲಿಕ್ಟಿಗೆ ಕಾರಣ. ಅದು ಇದನ್ನು ಅರ್ಥ ಮಾಡ್ಕೊಳ್ದೇನೆ ಅಥವಾ ಇದನ್ನು ನಾವು ಇದನ್ನು ಇದನ್ನು ಈ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಮಾಡಬೇಕು ಅಂತ ಯೋಚನೆ ಮಾಡ್ದೇನೆ ನಾವು ಬೇರೆ ಇನ್ನೊಂದೇನೋ ತೀರ್ಮಾನ ತಗೊಂತೀವಿ ಅನ್ನೋದು ಇವತ್ತಿನ ಹೋಲ್ ಸಮಸ್ಯೆ ಕಾರಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟೋ ವನ್ಯಜೀವಿ, ನಾನು ಹೇಳ್ತಾ ಇರೋದು ಹುಲಿ ಹುಲಿ ಬಗ್ಗೆ ಅಲ್ಲ, ಆನೆ ದಾಳಿ ಇರ್ಬೋದು, ಚಿರತೆಗಳೆಲ್ಲ ಈಗ ಊರಿಗೆ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ. ಹೌದು. ಹ್ಞೂ
ಏನಕ್ಕೆ ಅಂದರೆ because of ಈ ಸೆನ್ಸಿಟಿವ್ ವಿಷಯನ ಅರಣ್ಯ ಇಲಾಖೆ ಅಧಿಕಾರಿಗಳು ನೋಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿ ಒಳಗಡೆಗೆ ಅಭಿವೃದ್ಧಿ ಮಾಡೋದು ಹೇಗೆ, ಅಲ್ಲಿ ಗ್ರಾಸ್ಲ್ಯಾಂಡ್ ಮಾಡೋದು ಹೇಗೆ, ಈ ಯೋಚನೆಯಲ್ಲಿ ಇದರ ಹೊರತಾಗಿ ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಕಡಿಮೆ ಮಾಡೋಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಸೈಂಟಿಫಿಕ್ಕಾಗಿ ಅಲ್ಲಿ ಯೋಚನೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು ಇವತ್ತಿನ ಸಮಸ್ಯೆ.